ಸಾಯಿರಾಮ್. ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೀವನವೇ ಬದಲಾಗುವ ಒಂದು ಮಂತ್ರವನ್ನು ಹೇಳುತ್ತಿದ್ದೇನೆ. ಅದುವೇ ಸಾಯಿ ಮಂತ್ರ. ಈ ಮಂತ್ರವನ್ನು ನೀವು ನಾನು ಹೇಳಿದ ಹಾಗೆ ಜಪಿಸಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಅದ್ಭುತ ಪವಾಡ ನಡೆಯುವುದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಈ ಮಂತ್ರವನ್ನು ಪಠಿಸುವಾಗ ಮನಸ್ಫೂರ್ತಿಯಾಗಿ, ಪ್ರೀತಿಯಿಂದ, ನಂಬಿಕೆಯಿಂದ ಪ್ರತಿದಿನ ಒಂಬತ್ತು ಬಾರಿ ಯಾರು ಪಠಿಸುತ್ತಾರೋ ಅಂಥವರ ಜೀವನದಲ್ಲಿ ಅವರು ಏನು ಅಂದುಕೊಳ್ಳುತ್ತಾರೋ ಅದು ನೆರವೇರುವುದಂತೂ ಗ್ಯಾರಂಟಿ. ನೀವು ಈ ಮಂತ್ರವನ್ನು ಪಠಿಸುವಾಗ ಸಾಯಿಬಾಬರ ಮುಂದೆ ನಿಮ್ಮ ಇಷ್ಟಾರ್ಥವನ್ನು ಕಣ್ಣೀರಿಟ್ಟು ನಂಬಿಕೆಯಿಂದ ಪ್ರೀತಿಯಿಂದ ಕೇಳಿದ್ದೇ ಆದರೆ ನಿಮ್ಮ ಇಷ್ಟಾರ್ಥಗಳು ಕೇವಲ ಥರ್ಟಿ ಡೇಸಲ್ಲಿ ಈಡೇರುವುದು ಶತಸಿದ್ಧ. ಸಾಯಿಬಾಬಾ ಯಾವ ರೀತಿ ನಿಮ್ಮ ಜೀವನದಲ್ಲಿ ಮಿರಾಕಲ್ ಮಾಡುತ್ತಾರೆ ಎಂಬುದನ್ನು ಕೇವಲ ನೀವು ಫಿಫ್ಟೀನ್ ಡೇಸಲ್ಲಿಯೂ ನೀವು ನೋಡಬಹುದು. ಮೊದಲು ಟ್ರೈ ಮಾಡಿ, ನಂಬಿಕೆಯಿಂದ ಟ್ರೈ ಮಾಡಿ. ಇವತ್ತು ನನ್ನ ಕೆಲಸ ಆಗ್ತಾ ಇಲ್ಲ, ಎಷ್ಟೇ ಪ್ರಯತ್ನಿಸಿದರೂ ಫಲ ಸಿಗ್ತಾ ಇಲ್ಲ ಎನ್ನುವವರು ಅರ್ಥ ಮಾಡಿಕೊಳ್ಳಿ, ಯಾವುದೇ ಕೆಲಸ ಇರಬಹುದು, ಅದಕ್ಕೆ ಒಂದು ಟೈಮ್ ಅನ್ನೋದು ಇರುತ್ತೆ. ಮೊದಲು ಆ ಸಮಯಕ್ಕೆ ನಾವು ಬೆಲೆ ಕೊಡೋಣ. ಇನ್ನೊಂದು ಮುಖ್ಯ ವಿಷಯ ಏನು ಅಂದರೆ, ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ ಅನ್ನುವುದರ ಮೇಲೆ ನೀವು ಇಷ್ಟಪೂರ್ವಕವಾಗಿ, ಅಂದರೆ ನೀವು ಇಷ್ಟಪಟ್ಟು ಅದನ್ನು ಮಾಡಬೇಕು. ನೀವು ಮಾಡ್ತಾ ಇರೋ ಕೆಲಸವೇ ಇಷ್ಟಪಡಬೇಕು. ನಾನು ಇದು ಮಾಡ್ತಾ ಇದ್ದೀನಿ, ಈ ಕೆಲಸ ಅಂದರೆ ನನಗೆ ತುಂಬ ಇಷ್ಟ, ಆ ರೀತಿ ನಾವು ಕೆಲಸ ಮಾಡಬೇಕು. ಇನ್ ಕೇಸ್ ನಿಮಗೆ ಕೆಲಸದ ಮೇಲೆ ಇಷ್ಟ ಇಲ್ಲ ಅಂದರೆ ಅದರಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಸಿಗಲ್ಲ. ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ಏನೋ ತೊಂದರೆ ಆಗಿರಬಹುದು ಅಥವಾ ಏನೋ ಒಂದು ಇಶ್ ಕಷ್ಟ ಇರಬಹುದು, ಅಂದರೆ ನೋವು ಇರಬಹುದು, ನಿಮಗೆ ಮೂಡೌಟ್ ಆಗಿರುತ್ತೆ ಆ ಟೈಮಲ್ಲಿ. ಅಂದರೆ ಏನು ಕೆಲಸ ಮಾಡೋಕ್ಕೂ ಕೂಡ ಆ ಟೈಮಲ್ಲಿ ಇಷ್ಟ ಆಗಲ್ಲ. ಆದ್ರೂ ನಾವು ಒಂದು ಕೆಲಸವನ್ನಂತೂ ತಪ್ಪದೆ ಮಾಡಲೇಬೇಕು, ಅದುವೇ ಅಡಿಗೆ ಕೆಲಸ. ಆ ಅಡಿಗೆ ಮಾಡುವಾಗ ಇಷ್ಟ ಇಲ್ಲದೆ ನೀವು ಮಾಡಿ, ಖಂಡಿತ ನೋಡಿ, ನೀವು ಏನು ಮಾಡ್ತೀರೋ ಅದರಲ್ಲಿ ನಿಮಗೆ ರುಚಿ ಸಿಗಲ್ಲ. ಆ ರುಚಿ ಅನ್ನೋದೇ ಅದರಲ್ಲಿ ಇರಲ್ಲ, ಏನೋ ಒಂದು ಎಡವಟ್ಟಾಗಿರುತ್ತೆ. ಅದೇ ಥರ ಏನೇ ಆಗಿರಬಹುದು, ನೀವು ಮಾಡೋ ಕೆಲಸದಲ್ಲಿ ಇಷ್ಟ ಇರಬೇಕು. ಇಷ್ಟ ಇದ್ದರೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಕ್ಸಸ್ ಸಿಗುತ್ತೆ. ಇದೆಲ್ಲ ಏನಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ಹೇಳ್ತಾ ಇದ್ದೀನಿ, ನೀವು ಒಂಬತ್ತು ಬಾರಿ ಈ ಶ್ಲೋಕವನ್ನು ಜಪ ಮಾಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಲೈಫ್ ಬದಲಾವಣೆ ಆಗಬೇಕು ಅಂತ. ಅಂದರೆ ಒಂದು ಫಾರ್ಮ್ಯಾಲಿಟಿ ಇದೆ, ಅಂದರೆ ನಾವು ಏನೇನು ತಪ್ಪುಗಳು ಮಾಡ್ತಾ ಇದ್ದೀವಿ, ನಾವು ಮಾಡಿರುವಂತಹ ಕರ್ಮ ಇರುತ್ತಲ್ವಾ, ಅದನ್ನು ನಾವು ಅನುಭವಿಸಬೇಕು. ಅನುಭವಿಸಿದ್ರೇನೆ ನಮ್ಮ ಪಾಪಗಳೆಲ್ಲ ಕೂಡ ವ್ಯಾನಿಷ್ ಆಗುತ್ತೆ. ಅಂದರೆ ಪಾಪಗಳು ನಾವು ಅನುಭವಿಸಿದ ನಂತರ ನಮ್ಮಿಂದ ದೂರ ಆಗುತ್ತೆ. ಆ ಥರ ಆದ್ರೇನೆ ನಮಗೆ ಸಂತೋಷದ ಕಾಲ ಅನ್ನೋದು ಮುಂದೆ ಬರುತ್ತೆ. ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೋಬೇಡಿ. ಇವತ್ತು ಸಾಯಿಯಪ್ಪ ಕೊಡ್ತಾ ಇರೋ ಮಂತ್ರವನ್ನು ಯಾರ್ಯಾರು ಅವರು ಮನಸ್ಫೂರ್ತಿಯಾಗಿ ಜಪ ಮಾಡೋಕೆ ಶುರು ಮಾಡ್ತಾರೋ ನಿಮ್ಮಿಷ್ಟ. ನಾನು ಹೇಳೋದು ಒಂದೇ, ಪ್ರತಿದಿನ ಬೆಳಗ್ಗಿನ ಜಾವ ಮಾಡ್ತಾ ಇರುವಂತಹ ಏನೇ ಮಂತ್ರವನ್ನು ಆಗಿರಬಹುದು, ಏನೇ ಪರಿಹಾರ ಇರಬಹುದು, ಬೆಳಗ್ಗೆ ನೀವು ಟ್ರೈ ಮಾಡ್ತೀರಲ್ವಾ, ಅದರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಯಾರ್ಯಾರು ನೈಟ್ ಟೈಮ್ ಅಂದರೆ ಬೆಡ್ ಟೈಮ್ ಮಾಡ್ತೀರಲ್ವಾ, ಮಲಗೋ ಟೈಮಲ್ಲಿ ನೀವು ಪ್ರಯತ್ನ ಮಾಡುವಂಥದ್ದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಅಂದರೆ ನೈಟ್ ಟೈಮಲ್ಲಿ ಮಾಡಿದರೆ ನಿಮಗೆ ರಿಸಲ್ಟ್ ಸ್ವಲ್ಪ ಲೇಟಾಗಿ ಸಿಗುತ್ತೆ. ಆದರೆ ಯಾರು ಬೆಳಗ್ಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಯತ್ನ ಮಾಡ್ತಾರೋ ಪ್ರತಿದಿನ ಬಿಡಬಾರ್ದು. ನೀವು ಈ ಮಂತ್ರವನ್ನು ಒಂಬತ್ತು ಬಾರಿ ಜಪ ಮಾಡಬೇಕು. ಅದು ಪ್ರತಿನಿತ್ಯ ನಿಮ್ಮ ಮನಸ್ಸಿನಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ದೇವರನ್ನ ಯಾವ ಥರ ನಮಸ್ಕಾರ ಮಾಡ್ಕೋತೀರೋ ಅದೇ ಥರ ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡಿ. ಮನಸ್ಸಿನಲ್ಲಿ ಒಂದು ಚಿಕ್ಕ ಶ್ಲೋಕ ಹೇಳ್ತೀನಿ, ಅದನ್ನು ಸಾಯಿಯಪ್ಪನ ನಾಮಸ್ಮರಣೆ ಮಾಡ್ಕೋತಾ ಮಾಡುವಂತಹದ್ದು. ಅದು ದೇವರು ನಿಮ್ಮ ಮನಸ್ಸಿಗೆ ಬರಬೇಕು. ನಿಮ್ಮ ದೃಷ್ಟಿ ಯಾವಾಗಲೂ ದೇವರ ಮೇಲೆ ಇರಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಏನೋ ನಿಮ್ಮ ಮನಸ್ಸಿಗೆ ಬರಬಾರ್ದು, ಯಾವುದು ಕೂಡ ಬರಬಾರ್ದು. ಇವತ್ತು ನಾನು ಈ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು, ಇದು ಮಾಡಬೇಕು, ಅದು ಮಾಡ್ಕೋಬೇಕು ಅನ್ನೋದು ನಿಮ್ಮ ಮನಸ್ಸಿಗೆ ಯಾವುದು ಕೂಡ ಬರಬಾರ್ದು. ನೆಗೆಟಿವ್ ಅಂತೂ ಬರಲೇಬಾರ್ದು. ಎದ್ದ ತಕ್ಷಣ ಮೊದಲು ದೇವರನ್ನ ನಮಸ್ಕಾರ ಮಾಡಿಕೊಂಡು ಈ ಶ್ಲೋಕವನ್ನು ಒಂಬತ್ತು ಬಾರಿ ಹೇಳ್ಕೊಳ್ಳಿ ಸಾಕು. ಈ ಶ್ಲೋಕವನ್ನು ಹೇಳ್ತೀನಿ, ಎಲ್ಲರೂ ನೋಟ್ ಮಾಡಿಕೊಳ್ಳಿ, ಗಮನವಿಟ್ಟು ಕೇಳಿ. ಈ ಮಂತ್ರದಿಂದ, ಈ ಶ್ಲೋಕದಿಂದ ನಿಮ್ಮ ಜೀವನದಲ್ಲಿ ಪವಾಡ ನಡೆಯುವುದಂತೂ ಖಂಡಿತ. ಆ ಮಂತ್ರ ಯಾವುದು ಅಂತೇಳಿದರೆ, ಓಂ ಶ್ರೀ ಸಚ್ಚಿದಾನಂದಾಯ ಸಾಯಿನಾಥಾಯ ನಮಃ. ಓಂ ಶ್ರೀ ಸಚ್ಚಿದಾನಂದಾಯ ಸಾಯಿನಾಥಾಯ ನಮಃ. ಓಂ ಶ್ರೀ ಸಚ್ಚಿದಾನಂದಾಯ ಸಾಯಿನಾಥಾಯ ನಮಃ.
ಓಂ ಶ್ರೀ ಸಚ್ಚಿದಾನಂದಾಯ ಸಾಯಿನಾಥಾಯ ನಮಃ. ಓಂ ಶ್ರೀ ಸಚ್ಚಿದಾನಂದಾಯ ಸಾಯಿನಾಥಾಯ ನಮಃ. ಓಂ ಶ್ರೀ ಸಚ್ಚಿದಾನಂದಾಯ ಸಾಯಿನಾಥಾಯ ನಮಃ. ಓಂ ಶ್ರೀ ಸಚ್ಚಿದಾನಂದಾಯ ಸಾಯಿನಾಥಾಯ ನಮಃ. ಓಂ ಶ್ರೀ ಸಚ್ಚಿದಾನಂದಾಯ ಸಾಯಿನಾಥಾಯ ನಮಃ. ಓಂ ಶ್ರೀ ಸಚ್ಚಿದಾನಂದಾಯ ಸಾಯಿನಾಥಾಯ ನಮಃ. ಈ ರೀತಿ ಒಂಬತ್ತು ಬಾರಿ ಹೇಳ್ಕೊಳ್ಳಿ. ಇದು ತುಂಬ ಚಿಕ್ಕದಾದ ಮಂತ್ರ. ಇದನ್ನು ಪ್ರತಿನಿತ್ಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುಚಿಯಾಗಿ ನೀವು ದೇವರ ಮುಂದೆ ಸಾಯಿಬಾಬರನ್ನು ನೋಡ್ತಾ ಒಂಬತ್ತು ಸಾರಿ ಹೇಳ್ತಾ ನಿಮ್ಮ ಕಷ್ಟಗಳನ್ನು ನೀವು ದೇವರ ಮುಂದೆ ಇಟ್ಟರೆ ಖಂಡಿತವಾಗಿಯೂ ಕೂಡ ನಿಮ್ಮ ಕಷ್ಟಗಳು ಈಡೇರುವುದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇದನ್ನು ನೀವು ಟ್ರೈ ಮಾಡಿ ನೋಡಿ. ನಿಮಗೆ ರಿಸಲ್ಟ್ ಸಿಕ್ಕಿದರೆ ನನಗೆ ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಇಷ್ಟರ ತನಕ ಕೇಳಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಒಳ್ಳೆಯದಾಗಲಿ.